ಲೈ, ಯಾಕ್ರಲ್ಲ ಸುಮ್ ಸುಮ್ಮನೆ ಕಿತ್ತಾಡ್ತೀರಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಟ್ವೆಂಟಿ ಡೇಸ್ ಡೈಲಿ ವ್ಲಾಗ್ನಲ್ಲಿ ಹದಿನೈದನೇ ದಿನ.
ಹೆಂಗೆ ಹಾಡಿದರು.
ಇವತ್ತು ಬೆಳಗ್ಗೆನೆ ಕಾಲೇಜಿಗೆ ಹೋದೆ. ಇವನೆಲ್ಲ ಬೆಂಚಿಗೆ ಕಂಗಣ ಕಟ್ತಾವನೆ, ದೃಷ್ಟಿ ಆಗ್ಬಾರ್ದು ಅಂತಾನ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸ್ವಲ್ಪ ಸ್ಪೋರ್ಟ್ಸ್ ಕಡೆ ಗಮನ ಹರಿಸಿ ಕ್ಲಾಸ್ನಲ್ಲಿ N N S program attend ಮಾಡಿ ಎರಡು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದೆ. ಮನೆಗೆ ಬಂದು ನಿನ್ನೆ ಉಳಿಸಿದಂತಹ ಸಿನಿಮಾ ಬಂದು ನಿನ್ನೆ ಅರ್ಧ ನೋಡಿದಂತಹ ಸಿನಿಮಾನ ಇವತ್ತು ಕಂಪ್ಲೀಟ್ ಮಾಡಿದೆ. ಮಾತೊಂದ ಹೇಳುವೆ cinema is so good movie. ಸಂಜೆ ಕಾಳಮ್ಮನ ದೇವಸ್ಥಾನಕ್ಕೆ ಪಲಾವ್ ಮಾಡಿಸ್ತಾ ಇದ್ರು, ಅದನ್ನ ಎತ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ನೈಟ್ ಪೂಜೆ ನಡೀತಾ ಇತ್ತು, ಅಲ್ಲೂ ಕೂಡ ಒಂದು ಕೈ ಮುಕ್ಕೊಂಡು ನೀವು ಕೂಡ ನಮಸ್ಕಾರ ಮಾಡ್ಕೊಂಬಿಡಿ ಗುರು. ನೈಟ್ ಅಲ್ಲೇ ಪ್ರಸಾದ ಸೇವಿಸಿ ಪಾತ್ರೆ ತಗೊಂಡು ಒಂದ್ ಸೈಡ್ ಇಟ್ಟು ಮನೆಗೆ ಹೋಗಿ ಪಾಚ್ಕೊಂಡೆ. ಈ ದಿನ ಅಷ್ಟೇ, ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.